ಆಸ್ಟ್ರೇಲಿಯಾ ವಿಕ್ಟೋರಿಯಾ ಸಂಸದ ಜಾನ್ ಮುಲ್ಲೆಯವರು ಬುಧವಾರ ಕಾಪು ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಮಾರಿಯಮ್ಮ ದೇವಿಯ ದರ್ಶನ ಪಡೆದರು. ಎಳಕಲ್ ಕೆಂಪುಶಿಲೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ದೇವಸ್ಥಾನದ ಜೀರ್ಣೋದ್ಧಾರ ಕಾಮಗಾರಿಗಳನ್ನು ವೀಕ್ಷಿಸಿದರು. ಈ ಹೊಸ ಮಾರಿಗುಡಿ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ತಂತ್ರಿ ಕಲ್ಯ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ ಶೆಟ್ಟಿ ಅವರು ಸಂಸದರಾಗಿರುವ ಜಾನ್ ಮುಲ್ಲೆಯವರು ಮುಂದೆ ಮಂತ್ರಿಯಾಗಿ ಪದೋನ್ನತಿ ಹೊಂದಿ ಬರುವಂತಾಗಲಿ ಎಂದು ಪ್ರಾರ್ಥಿಸಿ ದೇವರ ಪ್ರಸಾದ ನೀಡಿದರು. ಕಾಪು ಹೊಸ ಮಾರಿಗುಡಿ ದೇವಸ್ಥಾನದ ಜೀರ್ಣೋದ್ಧಾರ ಕಾಮಗಾರಿ ವೀಕ್ಷಿಸಿದ ಬಳಿಕ ಸಂಸದ ಜಾನ್ ಮುಲ್ಲೆ ಮಾತನಾಡಿ, ಭಾರತ ದೇಶದ ಪ್ರವಾಸದ ವೇಳೆ ಉಡುಪಿಗೆ ಬಂದಿರುವುದು ಖುಷಿ ಕೊಟ್ಟಿದೆ. ಉಡುಪಿ ಕೃಷ್ಣಮಠ ದರ್ಶನದ ಬಳಿಕ ಮಾರಿಯಮ್ಮ ದೇವಿಯ ದರ್ಶನ ಪಡೆದಿದ್ದು, ಇಲ್ಲಿನ ಜೀರ್ಣೋದ್ಧಾರ ಮತ್ತು ನಿರ್ಮಾಣದ ಯೋಜನೆಗಳ ಕಾರ್ಯಗಳನ್ನು ನೋಡಿ ಇವೆಲ್ಲ ಅದ್ಭುತವಾಗಿ ಮೂಡಿ ಬರುತ್ತಿದೆ. ಮತ್ತೊಮ್ಮೆ ಇಲ್ಲಿಗೆ ಬಂದು ದೇವರ ದರ್ಶನ ಪಡೆಯುತ್ತೇನೆ ಎಂದು ಹೇಳಿದರು. ಕಾಪು ಶಾಸಕ ಮತ್ತು ಅಭಿವೃದ್ಧಿ ಸಮಿತಿ ಕಾರ್ಯಾಧ್ಯಕ್ಷ ಗುರುಮೆ ಸುರೇಶ್ ಶೆಟ್ಟಿ, ಹೊಸ ಮಾರಿಗುಡಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ರತ್ನಾಕರ್ ಶೆಟ್ಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಕ್ಷತ್ರಾಂತ ದೇವತಾ ಮಾಸಾಬ್ದ. ಶರಣೇ ಗೌರಿ ನಾರಾಯಣೋಸ್ತುತೆ.
I want to thank Gurmeet G. Shetty for looking after me while I've been here, and I appreciate <laughs> and I appreciate all the hospitality and the honours that have been given to me while I've been here.
My pleasure. ಅವ್ರ ಹತ್ರ ತುಂಬ ಕಲೀಲಿಕ್ಕಿದೆ ನಾವು. ಅಂಥ ಒಬ್ಬ ನಯ ವಿನಯ ಮತ್ತು ಈ ದೇಶದ ಬಗ್ಗೆ ಇರತಕ್ಕಂಥ ಗೌರವ ಅದ್ಭುತವಾಗಿ ತಿಳ್ಕೊಂಡಿದ್ದಾರೆ. ನಮ್ಮ ಭಗವದ್ಗೀತೆ ಇರ್ಬೋದು, ನಮ್ಮ ಸಂಸ್ಕಾರ ಇರ್ಬೋದು, ನಮ್ಮ ಸಂಸ್ಕೃತಿ ಇರ್ಬೋದು, ತುಳುನಾಡಿನ ಸಂಸ್ಕೃತಿ ಇರ್ಬೋದು, ಇದ್ರ ಬಗ್ಗೆ ಅವರು ಮಾತಾಡುವಾಗ ಆಶ್ಚರ್ಯ ಆಗ್ತದೆ ನಮಗಿಂತ. ಅಂದರೆ ಇವರು ಅಲ್ಲಿ ಅವ್ರು ಹೇಳ್ತಾ ಇದ್ರು, ಆಸ್ಟ್ರೇಲಿಯಾದಲ್ಲಿ ತುಂಬ ಜನ ಭಾರತೀಯರಿದ್ದಾರೆ, ಹಾಗಾಗಿ ನಾನು ತುಂಬ ಹೆಮ್ಮೆಯಿಂದ ಇಲ್ಲಿಯ ವಾತಾವರಣದ ಬಗ್ಗೆ, ಇಲ್ಲಿಯ ನಡೆನುಡಿಯ ಬಗ್ಗೆ, ಜನಜೀವನದ ಬಗ್ಗೆ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಸಂದರ್ಭ ನನಗೆ ಬಂದಿದೆ ಅಂತೇಳಿ ವಿಶೇಷವಾಗಿ ಇಲ್ಲಿ ನಮ್ಮ ಕರೆಗೆ ಇಲ್ಲಿಯ
ಹೇಳುವುದಾದರೆ ಕಾಪು ನಮ್ಮ ಅವರನ್ನು ಕರೆಸಿಕೊಂಡಿದ್ದಾರೆ. ಅಮ್ಮನ ನುಡಿಯಂತೆ ಬಾರದವರನ್ನು ಕರೆಸಿಕೊಳ್ತೇನೆ, ಕೊಡದವರ ಹತ್ರ ಕೊಡಿಸ್ತೇವೆ ಅಂತ. ಇವತ್ತು ಬಾರದವರನ್ನು ಕರೆಸಿಕೊಂಡಿದ್ದಾರೆ. ಅವರ ಮನ ಪರಿವರ್ತನೆ ಆಗಿದೆ ಅಂತ ನಮ್ಮ ನಂಬಿಕೆ. ನವದುರ್ಗ ಲೇಖನ ಬರೀಲಿಕ್ಕೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಈ ನವದುರ್ಗ ಲೇಖನದ ಮೂಲಕ ಕಾಪು ನಮ್ಮನ ಸನ್ನಿಧಿಗೆ ಅವರು ಮುಂದಿನ.